ಕಾಣೆಯಾಗಿರುವೆ ನಾನು ಎದುರಲ್ಲಿ ಕಾಣುತ್ತಿರುವಾಗ ನೀನು. ಹೊಸ್ದಾಗಿ ಕಾಣಿಸ್ತಾ ಇದ್ದೀನಿ, ಯಾಕೆಂದರೆ ಮೂಲ ತೆಗೆದಿದ್ದೀನಿ. ಓಕೆ, ಬದುಕು ಹಿಡಿದ ಬ್ರಹ್ಮಗಂಟು. Shiva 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 Shiva. Hello hello hello, ನನ್ನ ಮನಸ್ಸು ಇಲ್ಲೇ ಎಲ್ಲೋ ಕಳೆದೋಯ್ತೆ ಚಮ್ಮಕ ಚಲ್ಲೋ ಕೇಳು. ಚಲ್ಲು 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 ಆ ನಗುವ ಒಮ್ಮೆ ಚೆಲ್ಲು, ನಾನಾಗ ಹೈಲು ಪೈಲು ಕೇಳು. ಅಂಜಲಿ ಅಂಜಲಿ ಎಲ್ಲಿನ ಹೋದರಲ್ಲಿ ನಿನ್ನದೇ ನೆನಪಿನ ಚಾಲಿ. ಅಂಜಲಿ ಅಂಜಲಿ ಎಲ್ಲಿನ ಹೋದರಲ್ಲಿ ನಿನ್ನದೇ ನೆನಪಿನ ಚಾಲಿ. ಒಂದು ಎರಡು ಮೂರು ಎಣಿಸುತ್ತಿದೆ ನನ್ನ ಚೂರು, ಅದರಲ್ಲೂ ನಿನ್ನ ಹೆಸರು. Anjali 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 Anjali, you wanna wanna be my heart me. Hello hello, I fall in lovely baby. Hello hello, ನಿನ್ನಿಂದೆ ಸುತ್ತುವ ನೌಕರಿ ನಂಗೀಗ ಆಗಿದೆ ಖಾತರಿ, ಬೇರೆಲ್ಲ ಕೆಲಸಕ್ಕೂ ಕತ್ತರಿ. ಅಂಜಲಿ ನಿನ್ನಿಂದೆ ಸುತ್ತುವ ನೌಕರಿ ನಂಗೀಗ ಆಗಿದೆ ಖಾತರಿ, ಬೇರೆಲ್ಲ ಕೆಲಸಕ್ಕೂ ಕತ್ತರಿ. ಅಂಜಲಿ ಅಷ್ಟೇ ಬರೋದು, ಅಷ್ಟೇ ಅಷ್ಟೇ. ಮುಂಜಾನೆ ಮಂಜಲ್ಲಿ ಮುಸ್ಸಂಜೆ ತಿಳಿತಂಪಲ್ಲಿ, ಓ ಒಲವೇ ನೀನೆಲ್ಲಿ, ಹುಡುಕಾಟ ನಿನಗಿನ್ನೆಲ್ಲಿ, ನನ್ನೆದೆಯೊಳಗೆ ನೀಳಿದು ಜಗಮನದ ಮೌನ ಮುರಿದು, ನಿಟ್ಟುಸಿರನ್ನು ನೀ ಬಗೆದು, ನಿಟ್ಟುಸಿರನ್ನು ನೀ ತೊರೆದು, ನನ್ನೊಮ್ಮೆ ಆವರಿಸು ಈ ಬೇಗ ಈ ಕನಸು, ಮನದಾಳದ ಉಸಿರು ನೀನೇ, ಕುಂತಲ್ಲೂ ನೀನೇ, ನಿಂತಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ಸಖಿ, ಕಂಡಲ್ಲೂ ನೀನೇ, ಕನಸಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ಸಖಿ. ಓಕೆ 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 ಮತ್ತೆ ಯಾವುದು? ಮನ್ಸಿಂದ ಯಾರೂನು ಕೆಟ್ಟೋರಲ್ಲ, ಮನ್ಸಿಂದ ಯಾರೂನು ಕೆಟ್ಟೋರಲ್ಲ. ಒಂದ್ ಮಾತು ಬರ್ತದೆ, ಒಂದ್ ಮಾತು ಹೋಯ್ತದೆ, ನುಂಗ್ಕೊಂಡು ನಡೆಯೋನು ಮನುಜ ತಾನೆ. ಇದ್ದಿದ್ದು ಇರ್ತದೆ, ಹೋಗಿದ್ದು ಹೋಯ್ತದೆ, ಮನುಷ್ಯತ್ವ ಮರೆತೋದ್ರೆ ತಪ್ಪು ಶಾನೆ. ಅನುಸರಿಸ್ಕೊಂಡೋದ್ರೆ ಎಲ್ಲ ಮಕ್ಕಳಾಟನೇ. ಮನ್ಸಿಂದ ಯಾರೂನು ಕೆಟ್ಟೋರಲ್ಲ, ಮನ್ಸಿಂದ ಯಾರೂನು ಕೆಟ್ಟೋರಲ್ಲ. ಇದ್ದಿದ್ದು ಇರ್ತದೆ, ಹೋಗಿದ್ದು ಹೋಯ್ತದೆ, ಮನುಷ್ಯತ್ವ ಮರೆತೋದ್ರೆ ತಪ್ಪು ಸಾನೆ. ಅನುಸರಿಸ್ಕೊಂಡೋದ್ರೆ ಎಲ್ಲ ಮಕ್ಕಳಾಟನೇ. నేనిది అన్నా బాగుంది కన్నా అంటూ నీ ముద్దాడుతావే, నీవే నా పక్కనుంటే చాలే. కష్టాలే ఉన్నా కాసిపోయినా రాజ్యాల పొసుగొడుతానే, నీవే నా పక్కనుంటే చాలే. గొడవలు జరగవులే.